ನಮಸ್ತೆ ಎಲ್ಲರಿಗೂ. ಬನ್ನಿ ಗುರುಗಳ ಮೆಸೇಜ್ ಏನಿದೆ ನೋಡೋಣ. It's a general reading. Take what resonate with you, leave the rest behind. Okay. Bottom of the deck, ನಿಮ್ಮನ್ನ ಗುರುಗಳು ಆಯ್ಕೆ ಮಾಡ್ಕೊಂಡಿದ್ದಾರೆ. ಯಾವ ವಿಚಾರಕ್ಕೆ ನಿಮ್ಮನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು ಅನ್ನೋದು ಯೂನಿವರ್ಸಿಗೆ ಗೊತ್ತಿದೆ. ಹಾಗಾಗಿ ನಿಮ್ಮೊಳಗಿನ ಯೂನಿವರ್ಸನ್ನ ಹುಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಪ್ರಶ್ನೆಗೆ ಉತ್ತರ ಡಿವೈನ್ ಟೈಮಿಂಗ್ ಬಂದಾಗ ಬರುತ್ತೆ ಅನ್ನುವಂಥದ್ದು ಇದೆ. ಎಲ್ಲದಕ್ಕೂ ತನ್ನದೇ ಆದ ಸಮಯ ಬೇಕು. ಸಮಯ ಬರೋವರೆಗೂ ನೀವು ನಿಮ್ಮೊಳಗಿನ ಒಂದು ಆಂತರಿಕ ಯುದ್ಧನ ಗೆಲ್ತಾ ಇರಿ, ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೀತಾ ಇರಿ. ನಿಮ್ಮಿಂದ ಏನ್ ಕೆಲಸ ಆಗಬೇಕು, ಏಂತಕ್ಕೆ ನೀವು ಭೂಮಿ ಮೇಲೆ ಬಂದ್ರಿ, ಜೀವನ ಜಿಗುಪ್ಸೆ ಆಗಿ ಲೈಫ್ ಸಾಕು ಅಂತ ಅನ್ಸಿದ್ರು ಏಂತಕ್ಕೆ ಭಗವಂತ ನಿಮ್ಮನ್ನ ಉಳಿಸ್ಕೊಂಡಿದ್ದಾನೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ನಿಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅಲ್ಲಿವರೆಗೂ ವೆಯ್ಟ್ ಅಂಡ್ ವಾಚ್. ನಿಮ್ಮ ಲೈಫ್ ಪರ್ಪಸ್, ಸೋಲ್ ಪರ್ಪಸ್ ಏನಿದೆ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಎಲ್ಲೋ ಒಂದ್ ಕಡೆ ನನ್ನ ಲೈಫಲ್ಲಿ ಯಾರೂ ಇಲ್ಲ, ನನ್ನ ಲೈಫಲ್ಲಿ ಸೆಲೆಬ್ರೇಷನ್ ಅನ್ನೋದೇ ಬರೋದಿಲ್ಲ, ನನ್ನ ಲೈಫು ಯಾವತ್ತಿದ್ರು ಹೀಗೇನೆ ಅಂತ ಯಾರು ಅನ್ಕೊಂಡಿದ್ದೀರಾ? ಸೊ ನಿಮ್ಮ ತಪ್ಪು ಕಲ್ಪನೆಗಳು ಆದಷ್ಟು ಬೇಗ ತಪ್ಪು ಅಂತ ನಿಮಗೆ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಎಲ್ಲೊಂದು ಕಡೆ ತುಂಬ ನಿರೀಕ್ಷೆಗಳು ಇದ್ದಾಗ ಲೈಫು ಇನ್ಬ್ಯಾಲೆನ್ಸ್ ಆಗ್ಬಿಡುತ್ತೆ. ನಾವು ನಿರೀಕ್ಷೆ ಪಟ್ಟಿದ್ದು, ನಾವು ಆಸೆ ಪಟ್ಟಿದ್ದು ನಮಗೆ ಬೇಕಾದಂಥ ಸಮಯದಲ್ಲಿ ಸಿಗೋದಿಲ್ಲ. ಸೊ ಹಾಗಾಗಿ ಕೂಡ ಅಂಥ ಸಮಯದಲ್ಲೂ ಕೂಡ ಲೈಫ್ ಬ್ಯಾಲೆನ್ಸನ್ನ ತಪ್ಪತ್ತೆ. ಅಂಥ ಬ್ಯಾಲೆನ್ಸ್ ತಪ್ಪದಿರೋ ಹಾಗೆ ನಿಮ್ಮ ಜೀವನ ನಿಮ್ಮ ಕೈಯಲ್ಲಿ ಇರೋ ಹಾಗೆ ನೋಡ್ಕೊಳ್ಳಿ. ಉಸಿರಾಟದ ಸಮಸ್ಯೆಯಿಂದ ಯಾರು ಬಳಲ್ತಾ ಇದ್ದೀರಾ, ಸ್ವಲ್ಪ ಹೆಚ್ಚಿನ ಆರೋಗ್ಯ ಸುಧಾರಣೆ ಮಾಡ್ಕೊಳ್ಳೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ನೀವು ಎಕ್ಸ್ಪೆಕ್ಟ್ ಮಾಡಿದಂಥ ನ್ಯೂಸ್ ಇನ್ನ ಸ್ವಲ್ಪ ನಿಧಾನಕ್ಕೆ ಬರಬಹುದು. ಸೊ ನೀವು ಎಕ್ಸ್ಪೆಕ್ಟ್ ಮಾಡಿದಂಥ ನ್ಯೂಸ್ ಸದ್ಯಕ್ಕೆ ಬರುವುದಿಲ್ಲ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನೀವು ಒಂದು ಪ್ಲಾನ್ ಏನು ಮಾಡಿದ್ದೀರಾ, ಆ ಪ್ಲಾನ್ ಪ್ರಕಾರ ಜೀವನ ನಡೀತಾ ಇದೆ ಅನ್ನುವಂಥದ್ದು ಕೂಡ ಇದೆ. ದೇವರ ಪ್ಲಾನ್ ಏನ್ ಮಾಡಿದ್ದಾರೆ, ಆ ಪ್ಲಾನಿಗೆ ನೀವು ಯಾಕೋ ಒಂದ್ ರೀತಿ ಅನುಮತಿನ ಕೊಡ್ತಾ ಇಲ್ಲ. ಅದ್ರ ಕಡೆ ಸ್ವಲ್ಪ ಗಮನನ ಕೊಟ್ಟು ದೇವರಿಗೂ ಕೂಡ ನಿಮ್ಮ ಜೀವನ ಸರಿಪಡಿಸೋದಕ್ಕೆ ಏನ್ ಪ್ರಯತ್ನ ಪಡ್ತಿದ್ದಾರೆ ಅಥವಾ ಅವರ ಒಂದು ನಿರ್ಧಾರ ಏನಿದೆ ಅದನ್ನ ತಿಳ್ಕೊಳ್ಳುವಂಥ ಪ್ರಯತ್ನನ ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ಏನೋ ಒಂದು ಹೀಲ್ ಬೇಕು, ಎಮೋಷ್ನಲಿ ಫಿಸಿಕಲಿ ಒಂದಷ್ಟು ಸಮಸ್ಯೆಗಳಿದೆ, ಬಾ ದೈಹಿಕವಾಗಿ ಮಾನಸಿಕವಾಗಿ ಒಂದಷ್ಟು ತೊಂದರೆಗಳಿದೆ, ಅದನ್ನೆಲ್ಲ ಬಗೆಹರಿಸ್ಕೊಳ್ಬೇಕು ಅಂದ್ರೆ ವಿಭೂತಿ ಧಾರಣೆನ ಮಾಡಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಎಲ್ಲ ರಿಲೇಶನ್ಶಿಪ್ ಒಂದಲ್ಲ ಒಂದಿನ ಮುಗಿಲೇಬೇಕು. ಸೊ ಈ ರಿಲೇಶನ್ಶಿಪ್ ಕೂಡ ಒಂದಲ್ಲ ಒಂದಿನ ಮುಗಿಯುವಂಥ ಸಮಯ ಬಂದಿದೆ. ಸೊ ಈಗ ಯಾವುದೋ ಒಂದು ರಿಲೇಶನ್ಶಿಪ್ ಎಂಡ್ ಆಗುವಂಥ ಸಾಧ್ಯತೆ ಇದೆ. ಸೊ ಹಾಗಂತ ಏನೋ ಒಂಚೂರು ತಲೆ ಕೆಡಿಸ್ಕೊಂಡು ಒಂಚೂರು ಬೇಜಾರು ಮಾಡ್ಕೊಳ್ಬೇಡಿ. ಎಲ್ಲರಿಗೂ ಒಂದಲ್ಲ ಒಂದು ರೀತಿ ಸಮಸ್ಯೆ ಇದ್ದೇ ಇರುತ್ತೆ, ಒಂದಲ್ಲ ಒಂದು ರೀತಿ ಸಫರಿಂಗ್ ಇದ್ದೇ ಇರುತ್ತೆ. ಈ ಸಫರಿಂಗ್ ಏನಿದೆ, ಇದೊಂದು ಸೋಲ್ ಸಫರಿಂಗ್ ಇದೆ. ಒಂದಷ್ಟು ಕಾಣದ ವಿಚಾರಗಳು ನಿಮ್ಮ ಈ ಒಂದು ಸಫರಿಂಗಲ್ಲಿ ಇದೆ. ಸೊ ಹಾಗಾಗಿ ಈ ಒಂದು ಯಾತನೆ ಅಥವಾ ಈ ಒಂದು ನೋವು ಅಥವಾ ಈ ಒಂದು ಕಷ್ಟನ ಏನು ಅನುಭವಿಸ್ತಾ ಇದ್ದೀರಾ, ಅದಕ್ಕೆ ಒಂದಲ್ಲ ಒಂದು ಕಾರಣ ಇದೆ. ಆ ಕಾರಣ ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಸೇವೆ ಮಾಡಿ, ಸಾಧ್ಯ ಇರೋರಿಗೆ ಒಂದಷ್ಟು ಚಾರಿಟಿಗೆ ಸೇವೆ ಮಾಡಿ ಅನ್ನುವಂಥದ್ದು ಇದೆ. ನಿಮ್ಮ ಸೋಲ್ ಗ್ರೋತ್ ಮಾಡ್ಕೊಳ್ಳೋದ್ರ ಕಡೆ, ನಿಮ್ಮ ಆಧ್ಯಾತ್ಮಿಕ ಮಾರ್ಗದಲ್ಲಿ ನೀವು ಹೆಚ್ಚು ಮುನ್ನಡೆಯೋದ್ರ ಕಡೆ ಏನು ಮಾಡಬೇಕು ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ನಂಬಿಕೆ ಭರವಸೆನ ಕಳ್ಕೊಂಬಿಟ್ಟಿದ್ದೀರಾ ಅಂತ ಹೇಳ್ತಾ ಇದೆ. ಸೊ ನಂಬಿಕೆ ಭರವಸೆನ ಇಡಿ ಅನ್ನುವಂಥದ್ದು ಕೂಡ ಇದೆ. ನಂಬಿಕೆ ನಾಳಿನ ಆ ಭವಿಷ್ಯಕ್ಕೆ ಬುನಾದಿ ಆಗತ್ತೆ. ಸೊ ಹಾಗಾಗಿ ಒಂದೊಳ್ಳೆ ನಂಬಿಕೆಯೊಂದಿಗೆ ನಿಮ್ಮ ಜೀವನನ ಮುಂದುವರ್ಸ್ಕೊಂಡು ಹೋಗಿ ಅನ್ನುವಂಥದ್ದು ಕೂಡ ಇದೆ. ಪಂಚಭೂತಗಳು ದೇಹದಲ್ಲೂ ಕೂಡ ಒಂದು ಕಂಟ್ರೋಲಲ್ಲಿ ಇರಬೇಕು, ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಪ್ರಾಕೃತಿಕ ವಿಕೋಪಗಳು ಆಗದೆ ಇರೋ ಹಾಗೆ ದೇಹದಲ್ಲೂ ಕೂಡ ಪ್ರಾಕೃತಿಕ ವಿಕೋಪಗಳು ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. It's means take care of your health ಅಂತ. ಜೊತೆಗೆ ನಿಮ್ಮ ಜೀವನದಲ್ಲಿ ಏನು ನಡೀತಾ ಇದೆ ಅದನ್ನೆಲ್ಲ ಸರಿಪಡಿಸೋದಕ್ಕೆ ನಿಮ್ಮ ಜೊತೆ ನಿಮ್ಮ ಗುರುಗಳ ಸ್ಪಿರಿಚುವಲ್ ಟೀಮ್ ಇದೆ. ಅದು ಯಾವತ್ತೂ ನಿಮ್ಮ ಕೈ ಬಿಡೋದಿಲ್ಲ, ನಿಮ್ಮ ಜೊತೆ ಇದ್ದೇ ಇರ್ತಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನು ಸಮಸ್ಯೆ ಇದೆ ಅಥವಾ ಏನು ಕಷ್ಟನ ಅನುಭವಿಸ್ತಾ ಇದ್ದೀರಾ ಅದೆಲ್ಲವನ್ನೂ ಕೂಡ ನೀವು ನಗ್ನಗ್ತಾ ಎದುರಿಸ್ರಿ ಅಂತ ಹೇಳ್ತಾ ಇದ್ದಾರೆ ನಿಮ್ಮ ಗುರುಗಳು. ಸೊ ಹಾಗಾಗಿ ಹೆಚ್ಚಿನ ಒಂದು ಸಂತೋಷನ ನಿಮ್ಮ ಜೀವನದಲ್ಲಿ ನೀವು ತರ್ ತಂದ್ಕೊಳ್ಳಿ. ಎಂಥದ್ದೇ ಪರಿಸ್ಥಿತಿ ಇರಲಿ ನಿಮ್ಮ ಮುಖದ ಮೇಲಿನ ನಗು ಮಾಯ ಆಗಬಾರ್ದು, ಹಾಗೆ ಪಾಸಿಟಿವ್ ಆಗಿ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. So bottom of the deck same ಅದೇ ಬಂದಿದೆ, ಚಾನಲ್ ಅನ್ನುವಂಥದ್ದು. I make you a channel of my work. So ಗುರುಗಳು ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಒಂದು ರೀತಿಲಿ ಯಾವ ಕಾರಣಕ್ಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ ಅನ್ನೋದು ನಿಮಗೆ ಗೊತ್ತಿಲ್ದಿರ ಇರಬಹುದು, ಬಟ್ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಮೊದಲನೇದು, ಎರಡನೇದು, ಮೂರನೇದು, ಮೂರು ಗ್ರೂಪನ್ನು ಕೂಡ ಬೇಕು ಅಂದರೆ ಆಯ್ಕೆ ಮಾಡ್ಕೊಳ್ಳಿ. ನಿಮಗೆ ಮುಂದಿನ ದಿನಗಳಲ್ಲಿ ಗುರುಗಳ ಮಾರ್ಗದರ್ಶನ ಏನಿದೆ ನೋಡೋಣ. ಸೊ ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ, ನಿಮ್ಮ ಸೋಲ್ ಗ್ರೂಪ್ ಕಡೆಯಿಂದ ನಿಮಗೆ ಸಹಾಯ ಅನ್ನೋದು ಸಿಗುತ್ತೆ, ಅದನ್ನ ತಗೊಳ್ಳಿ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲ್ ವಿಚಾರಕ್ಕೆ ಏನಾದರೂ ತಲೆ ಕೆಡಿಸ್ಕೊಂಡಿದ್ರೆ, ಆಧ್ಯಾತ್ಮಿಕ ಮಾರ್ಗದಲ್ಲೂ ನೀವೇನಾದರೂ ನಡೀತಾ ಇದ್ರೆ ಅಥವಾ ವ್ಯಾವಹಾರಿಕ ವಾಗಿ ಏನಾದರೂ ಆಸೆ ಪಟ್ಟಿದ್ರೆ ಅದೆಲ್ಲವೂ ಕೂಡ ಈಡೇರುತ್ತೆ. ಆದಷ್ಟು ಬೇಗ ನಿಮ್ಮ ಜೀವನಕ್ಕೆ ದುಡ್ಡು ಬರುತ್ತೆ. ಮತ್ತು ನಿಮ್ಮ ಟೀಮಿಂದ, ನಿಮ್ಮ ಸ್ಪಿರಿಚುವಲ್ ಟೀಮ್ ಇರ್ಬೋದು, ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ ಇರ್ಬೋದು, ಫ್ಯಾಮಿಲಿ ಸರ್ಕ ಸರ್ಕಲ್ ಇರಬಹುದು, ಅದರಿಂದ ಕೂಡ ನಿಮಗೆ ಹೆಚ್ಚಿನ ಅನುಕೂಲಗಳು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಮಥಿಂಗ್ ಏನೋ ಸರ್ಪಕ್ಕೆ ಸಂಬಂಧಪಟ್ಟಂಗೂ ಇದೆ, ಅದು ಏನು ಅನ್ನೋದು ನೀವು ನೋಡ್ಕೊಳ್ಳಿ, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಜೊತೆಗೆ ಕರ್ಮ ಕ್ಲೆನ್ಸಿಂಗ್ ನಡೀತಾ ಇದೆ. ನಿಮ್ಮ ಇನ್ನರ್ ಎನರ್ಜಿನ ಚೆನ್ನಾಗಿಟ್ಕೊಳ್ಳಿ. ನಿಮ್ಮ ಗುರುಗಳು, ನಿಮ್ಮ ಸ್ಪಿರಿಚುವಲ್ ಟೀಮ್, ನಿಮ್ಮ ಏಂಜಲ್ಸ್, ಆರ್ಕೇಂಜಲ್ಸ್ ಯಾರ್ಯಾರಿದ್ದಾರೆ, ನಿಮ್ಮ ಇಷ್ಟದೈವ, ಕುಲದೈವ ಎಲ್ಲರೂ ನಿಮ್ಮ ಕರ್ಮನ ಕಳೀಲಿಕ್ಕೆ ಪ್ರಯತ್ನನ ಪಡ್ತಿದ್ದಾರೆ. ಹಾಗಾಗಿ ಮತ್ತೆ ಮತ್ತೆ ಹೊಸ ತಪ್ಪನ್ನ ಮಾಡಿ ಹೊಸ ಕರ್ಮಕ್ಕೆ ಎಡೆ ಆಗಬೇಡಿ, ಪುಣ್ಯ ಸಂಪಾದನೆ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಮಸ್ಕ್ಯುಲಿನ್ ಫೆಮಿನೈನ್ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಕುಂಡಲಿನಿ ಶಕ್ತಿನ ಜಾಗೃತ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ಪನ್ನು ಚೆನ್ನಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಿ, ಸಾಕಷ್ಟು ಕಲಿತಾ ಇದ್ದೀರಾ, ಕಲ್ತ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಏನೋ ಒಂದು ಕಲಿತಾ ಇರಬೇಕು. ಕಲಿಯುವಂತಹ ಹಾದಿಲಿ ಅಥವಾ ಕಲಿಯುವಂತಹ ಹಂತದಲ್ಲಿ ಯಾರನ್ನು ಜಡ್ಜ್ ಮಾಡಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಮೈಂಡನ್ನು ಫ್ರೀ ಬಿಡಿ ಅನ್ನುವಂಥದ್ದು ಇದೆ. ಗುರುಭ್ಯೋ ನಮಃ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸೊ ಗುರುಗಳ ಪಾದಾರವಿಂದಕ್ಕೆ ರೀಡಿಂಗನ್ನು ಸಮರ್ಪಣೆ ಮಾಡ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. Take care.